ರವಿಯವರೇ, ಈಗ ಜನಸಾಮಾನ್ಯರ ಮೆಂಟಾಲಿಟಿ ಬಗ್ಗೆ ಹೇಳಬೇಕು. ಒಂದು ಬ್ರ್ಯಾಂಡೆಡ್ ಬಟ್ಟೆ, ಒಂದು ಯಾವುದೋ ಒಂದು ಜಾಕೆಟ್ ತೊಗೋಬೇಕು ಅಂತ ಹೇಳಿದ್ರು 4,000 5,000 ರೂಪಾಯಿ ಹೇಳ್ತಾರೆ. ಅದೇ ಬ್ರ್ಯಾಂಡಿಂದ ಇಲ್ಲಿ ಸಿಗುತ್ತೆ ಅಂದರೆ ಯಾಕೆ ಅದನ್ನು ತೊಗೋಬೇಕು, ಇದನ್ನು ತೊಗೊಳ್ಳೋಣ, ಈ ಥರದ ಮೆಂಟಾಲಿಟಿ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂತ? ಯಾಕೆಂದರೆ ಅಷ್ಟು ದುಡ್ಡನ್ನು ನಾನು ಅಲ್ಲಿ ಹಾಕಬೇಕಲ್ಲ. ಈಗ ಒಂದು 5,000 ರೂಪಾಯಿ ಹಾಕೋಕ್ಕಿಂತ ನಂಗೆ ಇಲ್ಲಿ 500 ರೂಪಾಯಿಗೆ ಸಿಗುತ್ತೆ.
ನಾವು ನಮ್ಮ ಜನಕ್ಕೆ ಏನಂತಂದರೆ ಚೆನ್ನಾಗಿ ಕಾಣಿಸ್ಕೋಬೇಕು, ಒಳ್ಳೆ ಬ್ರ್ಯಾಂಡ್ ಬಟ್ಟೆ ಹಾಕಬೇಕು ಅಂದರೆ ಮಿಡ್ಲ್ ಕ್ಲಾಸ್ ಜನಕ್ಕೆ ಇದೊಂದು ತಲೆಯಲ್ಲಿ ಇರುತ್ತೆ.
ಹ್ಞೂ
ನೋಡಿ, ಎರಡು ಥರ ಮೆಂಟಲ್ ಸೈಕಾಲಜಿ ನಾನು ಹೇಳ್ತೀನಿ. ನೀವು ಚಿನ್ನ ಖರೀದಿ ಮಾಡ್ಬೇಕಾದ್ರೆ ನಿಮ್ಮ ಮೈಂಡ್ಸೆಟ್ ಬೇರೆ ಇರುತ್ತೆ.
ಹ್ಞೂ
ಬಟ್ಟೆ, ಶೂ ಮತ್ತು ಸನ್ ಗ್ಲಾಸ್ ತೊಗೋಬೇಕಾದ್ರೆ ಚೇಂಜ್ ಇರುತ್ತೆ.
ಚೇಂಜ್.
ಹೆಂಗಂತ ಹೇಳ್ತೀನಿ, ಒಂದು ಗೋಲ್ಡ್ ಅಂಗಡೀಲಿ, ಒಂದು ತುಂಬ ಕಾಸ್ಟ್ಲಿಯೆಸ್ಟ್ ಗೋಲ್ಡ್ ಅಂಗಡಿ ಅದು, ಅದರಲ್ಲಿ ಇರೋವೆಲ್ಲ ತುಂಬ ಯುನೀಕ್ ಐಟಮ್ಗಳು. ಅವ್ರೇನು ಮಾಡ್ತಾರೆ, ನಾವೆಲ್ಲ ಲಕ್ಸುರಿಯಸ್ ಐಟಮ್ ಮಾಡ್ತಾಯಿದ್ದೀವಿ, ಒಂದು ಐಟಮ್ ಮಾಡೋಣ, ಈ ಐಟಮ್ ಏನಂತ ಅಂದರೆ ತುಂಬ ಕಮ್ಮಿ ರೇಟ್ ಕೊಡೋಣ, ಒಳ್ಳೆ ಡಿಸೈನ್ ಮಾಡಿ ಜನಕ್ಕೆ ಕಮ್ಮಿ ರೇಟ್ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಡಿಸೈನ್ ಒಂದಿಷ್ಟು ವಸ್ತುಗಳು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕಿವಿ ಓಲೆ, ಉಂಗುರ, ಸರ ಇವೆಲ್ಲ ಅಲ್ಲಿರೋ ಎಲ್ಲ ರೇಟಿಗಿಂತ ಕಮ್ಮಿ ರೇಟಲ್ಲಿ ಅದು ಇಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು 6 ತಿಂಗಳಾದರೂ ವ್ಯಾಪಾರ ಆಗಲ್ಲ, ಆ ಗೋಲ್ಡ್ ಹೋಗಲ್ಲ.
ಹ್ಞೂ
ಸರಿ, ನೆಕ್ಸ್ಟು ಶೋಕೆ ಅದನ್ನೇ ಫ್ರಂಟಲ್ಲಿ ಇಡ್ತಾರೆ, ಗೊಂಬೆಗಳ್ಗೆ ಹಾಕಿಡ್ತಾರೆ, ಆದರೂ ವ್ಯಾಪಾರ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡ್ತಾರೆ ನೋಡ್ತಾರೆ, ಓನರ್ಗೆ ಅನಿಸುತ್ತೆ, ಏನಪ್ಪ ಇಷ್ಟಾದರೂ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅವನು ಮಾರ್ವಾಡಿ ಎಲ್ಲ ಫೋನ್ ಮಾಡಿ ಹೇಳ್ತಾನೆ ಮ್ಯಾನೇಜರ್ಗೆ, ದಿಖೋ ನಹೀ ಜಾ ರಹಾ ಹೈ, ಉಸ್ಕೋ ಕೈಸೆ ಭಿ ಕರ್ಕೆ ಲೋಕ್ ಸಮಜ್ ರಹೇ, ಜಾಸ್ತಿ ಅಂತ ಅನಿಸ್ತಾ ಐತೆ ಜನಕ್ಕದು ನೋಡು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಅರ್ಧಕ್ಕೆ ಮಾರ್ಬಿಡು ಅಂತ ಅವ್ನು ಹೇಳ್ತಾನೆ. ಇವ್ನು ಸರಿಯಾಗಿ ಕೇಳಿಸೋದಿಲ್ಲ, ಯಾರು ಕೇಳಿಸ್ಕೊಳ್ಳೋನಿಗೆ ಅರ್ಧ ರೇಟ್ ಮಾರ್ಬಿಡು, ಖಾಲಿ ಆಗಲಿ ಅದು ಅಂತ ಹೇಳ್ತಾನೆ.
ಹ್ಞೂ ಆಯಿತು,
ಇವ್ನು ಕೇಳಿಸ್ಕೊಳ್ಳೋದಿಲ್ಲ ಫೋನಲ್ಲಿ ಹೇಳ್ದಾಗ.
ಸರಿಯಾಗಿ ಕೇಳ್ಕೊಂಡಿಲ್ಲ.
ಇವನೇನು ಮಾಡ್ತಾನೆ, 10,000 ಇದ್ದಿದ್ದನ್ನ 30,000 ಅಂತ ಟ್ಯಾಗ್ ಹಾಕ್ತಾನೆ, 5,000 ಇದ್ದಿದ್ದು 10,000 ಅಂತ ಟ್ಯಾಗ್ ಮಾಡ್ತಾನೆ.
ಹಾಂ,
ಒಂದು ವಾರದಲ್ಲೇ ಖಾಲಿಯಾಗೋಗುತ್ತೆ.
ಓಕೆ.
ಏನಕ್ಕೆ ಅಂತಂದರೆ ಸೈಕಾಲಜಿ ಏನಂತಂದರೆ, ಚಿನ್ನ ತಗೋಬೇಕಾದ್ರೆ ನೀವು ಯಾವ್ದಾರು ಕಮ್ಮಿ ರೇಟಲ್ಲಿದೆ, ಒಂದೇ ವೆರೈಟಿಲಿ ಇರೋದು, ಅಷ್ಟೇ ಗ್ರಾಮ್ ಇರೋದು ಅಂತ ಅಂದರೆ ಇದು ಡಿಸೈನ್ ಅಷ್ಟು ಚೆನ್ನಾಗಿಲ್ಲ, ಇದು ತುಂಬ ವರ್ಕ್ ಮಾಡಿಲ್ಲ, ತುಂಬ ಲೋ ವರ್ಕ್ ಮಾಡಿದ್ದಾರೆ ಅಂತ ತಿಳ್ಕೊತೀರ.
ಹ್ಞೂ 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 ಹ್ಞೂ
ಅದೇ ಚಿನ್ನಕ್ಕೆ ರೇಟ್ ಜಾಸ್ತಿ ಇಟ್ಟರೆ ನೀವೇನಂತಾರೆ, ಇದು ಚಿನ್ನ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಸೊ ಇದ್ರ ಮದ್ದೂರಿ ಹಂಗಿದೆ, ವರ್ಕ್ ಹಂಗಿದೆ, ಅಷ್ಟು ಡಿಸೈನ್ ಹಂಗಿದೆ ಅನ್ನೋ ಕಾರಣಕ್ಕೆ ನೀವು ತಗೋತೀರಿ, ಸೇಲ್ ಆಗಿಬಿಡುತ್ತೆ.
ಅದು ಚಿನ್ನ.
ಅವನಿಗೆ ಓನರ್ಗೆ ಬರುತ್ತೆ, ಈ ನನ್ನ ಮಗ ನೋಡಿದ್ರೆ ಜಾಸ್ತಿ ರೇಟ್ಗೆ ಮಾರೋನೆ, ಜನ ಹೆಂಗೆ ತೊಗೊಂಡ್ರು ಅಂತ.
ಹ್ಞೂ
ಮತ್ತೆ ಸೇಮ್ ಅದೇ ರೇಟಿಗೆ ಇಡ್ತಾರೆ, ಮತ್ತೆ ವ್ಯಾಪಾರ ಆಗುತ್ತೆ.
ಹ್ಞೂ
ಇದರಲ್ಲಿ ಈ ಡಿಸೈನ್ ಪ್ಯಾಟ್ರನ್ ಐತೆ, ಚೆನ್ನಾಗಿ ಹೋಗ್ತಾ ಇದೆ ಅಂತ.
ಹ್ಞೂ ಹ್ಞೂ
ಸೊ ಬಟ್ಟೆಗಂತ ಬಂದಾಗ ನಾವೇನು ಮಾಡ್ತೀವಿ ಅಂತಂದರೆ, ಇಲ್ಲೇ ನಮ್ಮ ಮೈಂಡ್ ಸೆಟ್ ಬೇರೆ.
ಹ್ಞೂ
ನಾವು ಯಾವಾಗಲೂ ಏನು ಹುಡುಕ್ತೀವಿ ನೋಡಿ, ನೀವು ನಾವು ಶ್ರೀರಾಮ್ಪುರ ಚಿಕ್ಕಪೇಟೆಲಿ ಹೋಗ್ಬಿಟ್ಟು ಬ್ರ್ಯಾಂಡೆಡ್ ತೊಗೋತೀವಿ, ಬಟ್ ಕೊಡೋ ರೇಟ್ ಏನಿರುತ್ತೆ ಆ ಬ್ರ್ಯಾಂಡಲ್ಲಿ ಏನು ಅದ್ರ ಮೇಲೆ ಬರುತ್ತೆ ಅದಕ್ಕಿಂತ ಒಂದು 20% 30% ಅಷ್ಟೇ ಅದು ರೇಟು.
ಹ್ಞೂ ಹೌದು. ಹ್ಞೂ
ನೀವು 1,000 ರೂಪಾಯಿ ಬರ್ದಿದ್ರೆ ನಾವು 200-300 ರೂಪಾಯಿ ಕೊಟ್ಟು ತೊಗೊಂಬರ್ತೀವಿ.
ಹ್ಞೂ
ಏನಕ್ಕೆ ಹಿಂಗಾಗತ್ತೆ ಅಂತಂದರೆ, ಒಂದು ನಮ್ಮ ತಲೆಯಲ್ಲಿ ಬಂದ್ಬಿಟ್ಟಿದೆ, ಈ ಎಲ್ಲ ಇ ಕಾಮರ್ಸಲ್ಲಿ ಬಂದ್ಬಿಟ್ಟು 70% ಆಫು, 80% ಆಫು.
ಹ್ಞೂ ಹೌದು.
ಯಾಕೆ ಅವನು ಆಫ್ ಕೊಡ್ತಾನೆ? ಅವನು 2,000 ರೂಪಾಯಿ ಇರುವಂಥ ಒಂದು ಡ್ರೆಸ್ನ ಅದೆಲ್ಲೂ ಔಟ್ಲೆಟಲ್ಲಿ ಬರೋದೇ ಇಲ್ಲ.
ಹ್ಞೂ
ಸೊ ಅವ್ನು ತೋರ್ಸೋದು ಏನಂತ ತೋರಿಸ್ತಾನೆ, ಇದು 5,000, 5,999, ಇದಕ್ಕೆ ನಾನು 70% ನಿಮ್ಗೆ ಡಿಸ್ಕೌಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾರ್ತಾನೆ.
ಹ್ಞೂ
ಸರಿನಾ? ಅಲ್ಲೂ ನಿಮ್ಗೆ ಮೋಸ ಆಗುತ್ತೆ.
ಹ್ಞೂ
ಯಾಕಂತಂದರೆ ಅವನು ಹೇಳ್ತಾನೆ ಇ ಕಾಮರ್ಸ್ ಅವನು, ಇದೆಲ್ಲ ಅವನು ಸೇಲ್ ಮಾಡೋದೇನಂತಂದ್ರೆ ನನ್ನಂಥ ಒಬ್ಬ ಯಾರೋ ವ್ಯಾಪಾರಿಗೆ ಅವನೊಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದಾನೆ.
ಹೌದು.
ಸೊ ನಾನು ಅಲ್ಲಿ ಸೇಲ್ ಮಾಡ್ತಾಯಿದ್ದೀನಿ.
ಹ್ಮ್
ಅವನು ಅದಕ್ಕೆ ಅವ್ನ ಜವಾಬ್ದಾರಿನೇ ಅಲ್ಲ. ನಿಮ್ಮ ನಂಬರ್ ಕೊಟ್ಟಿದ್ದಾನೆ, ನಿಮ್ಮ ಕಸ್ಟಮರ್ ಕೇರ್ ನಂಬರ್ ಎಲ್ಲ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಬಿಟ್ಬಿಡ್ತಾನೆ.
ಹ್ಮ್ ಹ್ಮ್
ನೀವೇನಾದರೂ ಮಾರ್ಕೊಳ್ಳಿ, ಅವ್ನು ಬೇಸ್ಡ್ ಆನ್ ನಿಮ್ಮ ರೇಟಿಂಗ್ಸು, ನಿಮ್ಮ ರೇಟಿಂಗ್ಸ್ ಡೌನ್ ಆಯಿತಾ ನಿಮ್ಮ ತೆಗಿತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ನೀವೇನು ಮಾಡ್ತೀರಾ, ಮತ್ತೊಂದು ಹೆಸರಲ್ಲಿ ನೀವೇ ಸ್ಟಾರ್ಟ್ ಮಾಡ್ತೀರಿ, ಸರಿನಾ?
ಹೌದು. ಹ್ಮ್
ಹಿಂಗೆ ಎಷ್ಟೋ ಸಲ ಇಯರ್ ಎಂಡ್ ಸೇಲು, ಆ ಡೇಸ್ ಈ ಡೇಸ್ ಅಂತ ಬಂದಾಗ ನಾವು ಸಹ ಇ ಕಾಮರ್ಸಲ್ಲಿ ಮೋಸ ಹೋಗ್ತೀವಿ.
ಹೌದು ಹೌದು.
ಡೂಪ್ಲಿಕೇಟ್ ಐಟಮ್ ಬರುತ್ತೆ. ಅದೇ ನನಗೆ ಆಗಿರೋದು.
ಹಾಂ, ಹೌದು.
ಯಾಕಂದ್ರೆ ನಾನು ಒಂದೇ
ಅಲ್ಲ, ಆಮೇಲೆ ಕಂಡೀಷನ್ಸ್ ಅಪ್ಲೈ.
ಹ್ಞೂ
ಅಲ್ಲಿ ಆ ಕಂಡೀಷನ್ಸ್ ನಾವು ಎಷ್ಟೋ ಸಲ ನೋಡೇ ಇರಲ್ಲ. ಅದನ್ನ ರಿಟರ್ನು ಮಾಡೋಕ್ಕಾಗಲ್ಲ, ರೀಫಂಡು ಆಗಲ್ಲ.
ಹೌದು, ಹಿಂಗೊಂದು ಲಾಕ್ ಆಗಿದ್ದು ಒಂದು ಪ್ರಸಂಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಆ ಥರ ಲಾಕ್ ಆಗಿರ್ತೀವಿ. ಹಾಂ.
ಒಂದು ಬ್ರ್ಯಾಂಡೆಡ್ ಒಂದು 2400 ರೂಪಾಯಿ ಒಂದು ಶರ್ಟ್ ತೊಗೊಂಡು ನಮ್ಮ ವೈಫ್, ನನಗೆ ಕೊಡಬೇಕು ಅಂತ ಹೇಳೋದು ಬೇಡ, ಒಂದು 15 ದಿವಸ ಬಿಟ್ಟು ಹಬ್ಬಕ್ಕೆ ಕೊಟ್ಟರಾಯ್ತು ಅಂತ ಹೇಳ್ಬಿಟ್ಟು ತೊಗೊಂಡು ಹಂಗೆ ಇಟ್ಟಿದ್ರು.
ಹ್ಮ್ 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 ಹ್ಮ್
ಅಲ್ಲಿಗೆ ಅದು 7 ದಿವಸ ಏನಿತ್ತು, ನಾವು ರೀಫಂಡು ರಿಟರ್ನು ಎಕ್ಸ್ಚೇಂಜ್ ಎಲ್ಲ ಮುಗಿದೋಯ್ತು.
ಹ್ಮ್
ಆದಮೇಲೆ ಹಿಂಗೆ ಅದು ಕೊಟ್ಟರು ನನಗೆ, ನೋಡಿ ಹಿಂಗೆ ಶರ್ಟ್ ತೊಗೊಂಡಿದ್ದೀನಿ ಅಂತ. ಸರಿ ಅಂತ ತೊಗೊಂಡು ಹಾಕ್ಕೊಂಡ್ರೆ, ಒಂದು ಯಾವುದೇ ಒಂದು ಬ್ರ್ಯಾಂಡೆಡ್ ಡ್ರೆಸ್ ಹಾಕ್ಕೊಂಡಾಗ ನಿಮ್ಗೆ ಫೀಲ್ ಬರೋದೇನಂತಂದರೆ ಕಂಫರ್ಟ್.
ಕಂಫರ್ಟ್. ಹ್ಮ್ ಹೌದು
ಆ ಫೀಲ್ ಒಂದಿರುತ್ತೆ. ಹೆಂಗಂತಂದರೆ ಈ ರೆಕ್ಕೆ ಹಿಂಗೆ ಮಾಡ್ತೀವಲ್ಲ ನಾವು, ಕೋಳಿ ಇದು ಫೆದರ್ ಚೆಟ್ಟು, ಆ ಥರ ಒಂದು ಫೀಲ್ ಇರುತ್ತೆ.
ಹೌದೌದೌದು. ಹೌದು ಹೌದು. ಹಾಂ
ಆಮೇಲೆ ಇನ್ನೊಂದು ಏನಂತಂದರೆ ಪ್ಯಾಟ್ರನ್. ಅದು ನಾವು ಬ್ರ್ಯಾಂಡ್ಗೆ ಯಾಕೆ ದುಡ್ಡು ಕೊಡ್ತೀವಿ ಅಂತಂದರೆ ಅವ್ನು ಕೊಡುವಂಥ ಕ್ಲೋತ್ ಇದು ಕಂಫರ್ಟ್ಗೆ ಮತ್ತು ಆ ಪ್ಯಾಟ್ರನ್ಗೆ.
ಹಾಂ
ಅವನೊಂದು ಪ್ಯಾಟ್ರನ್ ಇರುತ್ತೆ, ಆ ಸ್ಟೈಲಾಗಿ ಆ ಇದ್ರಲ್ಲಿ ಕಟ್ ಮಾಡಿರ್ತಾರೆ.
ಹೌದು. ಹ್ಮ್ ಹ್ಮ್
ಸೊ ನೀವು ಪ್ರತಿಯೊಂದು ಸ್ಟಿಚ್ಚು ಮತ್ತು ಬಟನಲ್ಲೂ ಗೊತ್ತಾಗುತ್ತೆ ಇದು ಬ್ರ್ಯಾಂಡ್ ಅಂತ. ಸೊ ನಿಮ್ಗೆ ಆ ಫೀಲ್ ಕೊಡುತ್ತೆ.
ಹೌದು. ಹ್ಮ್
ಸೊ ಅದು ಬ್ರ್ಯಾಂಡು ಅಲ್ಲ, ಹೆಸರಲ್ಲೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಟ್ಟು ಒಂದು ಟ್ಯಾಗ್ ಬರ್ಬೇಕಂತ ಆ ಟ್ಯಾಗು ಬಂದಿಲ್ಲ. ನಾನು ಇದಕ್ಕಿಂತ ಹಿಂದೆ 2 ಶರ್ಟ್ ಅಂತವನ್ನೇ ತೊಗೊಂಡಿದ್ದೀನಿ, ಇಲ್ಲ.
ಬಟ್ 15 ದಿವಸ ಆಗ್ಬಿಟ್ಟಿದೆ. ಏ
ಈಗ ಹೆಂಡ್ತಿಗೆ ಹೇಳಿದ್ರೆ ಪಾಪ ಪ್ರೀತಿಯಿಂದ ಕೊಡ್ಸೋಳು, ಬೇಜಾರು.
ಬೇಜಾರಾಗುತ್ತೆ.
ಇಲ್ಲಿ ಹೇಳಂಗಿಲ್ಲ, ಅಲ್ಲಿ ವಾಪಸ್ ಕೊಡಂಗಿಲ್ಲ, ಮುಗಿದೋಗೈತೆ, ಮೋಸ. ಹಿಂಗೆ ಎಷ್ಟೊಂದು ಜನ ಹೋಗ್ತಾರೆ, ಎಷ್ಟೊಂದು ಜನ ಏನೋ ಹೋಗ್ಲಿ ಬಿಡು ಬಂದೈತಾ ಹೋಗ್ಲಿ ಬಿಡು ಹಾಕೋಬಿಟ್ಟಿದ್ದೀನಿ ಹಿಂಗೆ ಬಿಟ್ಬಿಡ್ತಾರೆ.
ಹೌದು. ತಗೊಂಡಿದ್ದೀವಿ.
ಇಂಥದ್ರಲ್ಲೂ ಹೋಗ್ಬಿಡುತ್ತೆ. ಎಷ್ಟೊಂದು ಜನ ಏನು ಮಾಡ್ಬಿಡ್ತಾರೆ.
ಬಟ್ ಹಾಗೆ ಸಾವಿರಾರು ರೂಪಾಯಿ ಕಳ್ಕೊಂಡಿರ್ತಾರೆ. ಆ ಸಾವಿರಾರು ರೂಪಾಯಿ ಅವ್ರಿಗೆ ಎಷ್ಟು ಲಾಭ?
ಹೌದು, ಈಗ ನೋಡಿ ನಿಮ್ಗೆ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಜಗತ್ತಿನ ತುಂಬ ಕಾಸ್ಟ್ಲಿ ಆಗಿರೋಂಥ ಒಂದಿಷ್ಟು ವಾಚ್ ಇದ್ದಾವೆ.
ಹ್ಮ್ ಹ್ಮ್ ರೋಲೆಕ್ಸ್, ರಾಡೋ.
ಗ್ರಾಫ್ ಡೈಮಂಡು, ರೋಲೆಕ್ಸ್ಗಿಂತ ಇದು ಗ್ರಾಫ್ ಡೈಮಂಡ್ ಅನ್ನೋ ಒಂದು ಕಂಪ್ನಿ ಎಷ್ಟು ಅಂತಂದ್ರೆ 458 ಕೋಟಿ ರೂಪಾಯಿ ವಾಚ್, ಡೈಮಂಡು ಪ್ಲಸ್ ಪ್ಲಾಟಿನಿಯಮಲ್ಲಿ ಮಾಡ್ತಾನೆ, ಸರಿನಾ?
ಹ್ಮ್ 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 ಹ್ಮ್
ಹೂಬೋಲ್ಟ್ ಗಿಬೋಲ್ಟ್ ರೋಲೆಕ್ಸು ರ್ಯಾಡೋ ಗೀಡೋ ಇವೆಲ್ಲನೂ ಬರ್ತವೆ, ಇವೆಲ್ಲ ಕಾಸ್ಟ್ಲಿ ವಾಚ್ ಇರ್ತವೆ. ಈಗ ಒಬ್ಬ ಬರ್ತಾನೆ, ಸರ್ ನನಗೊಬ್ಬ ಸ್ಟಾಫ್ ಗೊತ್ತಿದ್ದಾನೆ ಈ ಕಂಪ್ನೀಲಿ, ಇದು 4 ಕೋಟಿ ರೂಪಾಯಿ ವಾಚು, ಅವ್ನು 90% ಡಿಸ್ಕೌಂಟಲ್ಲಿ ಬರ್ತಾಯಿದೆ, ಸ್ಟಾಕ್ ಕ್ಲಿಯರೆನ್ಸ್ ಮಾಡ್ತಾ ಇದ್ದಾರಂತೆ ಸರ್, ನೋಡಿ ನೀವೇನಾದ್ರು ತಗೋತೀರಾ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವಾಗ ಜನಕ್ಕೆ ಏನನ್ಸುತ್ತೆ, 4 ಕೋಟಿ ರೂಪಾಯಿ ವಾಚು, ನಿಮ್ಗೆ ಗೊತ್ತಿರ್ಬೋದು, ಒಂದು ವಾಚು ಸಿದ್ದರಾಮಯ್ಯ ಕೈಗೆ ಬಂದ್ಬಿಟ್ಟು ವಿವಾದ ಆಗಿತ್ತು 4 ಕೋಟಿ ರೂಪಾಯಿದಂತ, ಸರಿನಾ?
ಹ್ಮ್ ಹ್ಮ್ ಹೌದು
ಅವ್ರು ಲಾಸ್ಟ್ ಟೈಮ್ CM ಇದ್ದಾಗ.
ಹೌದು.
ಹಿಂಗೆ ಎಷ್ಟೊಂದು ಕಂಪ್ನಿಗಳು 4 ಕೋಟಿದ್ದು ನಿಮಗೆ 40 ಲಕ್ಷ 90% ಡಿಸ್ಕೌಂಟ್ ಅಂತ ಅಂದರೆ ಸರಿ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬ ಹೇಳ್ತಾರೆ, ನೋಡಿ ಸರ್ ನೀವು ಅವ್ರು ಕ್ಯಾಶ್ ಕೊಟ್ಬಿಡಿ, ಅವ್ರು ತೊಗೊಂಬಂದು ನಿಮ್ಗೆ ಕೊಡ್ತಾರೆ, ಬೇಕಾದ್ರೆ ವಾಚ್ ಕೊಡ್ತಾರೆ, ಬೇಕಾದ್ರೆ ಚೆಕ್ ಮಾಡಿಸ್ಕೊಂಬನ್ನಿ ಅಂತ.
ಹ್ಮ್ ಹ್ಮ್ ಕ್ಲಿಯರ್ ಆಗಿ.
ನೀವು ಅಲ್ಲಿ ಇಮೇಜ್ ನೋಡಿದ್ದೀರಾ, ಆ ಕಂಪ್ನಿ ಇಂಡಿಯಾದಲ್ಲಿ ಇಲ್ವೇ ಇಲ್ಲ.
ಹ್ಞೂ
ನೀವು ಚೆಕ್ ಮಾಡೋಕ್ಕೆ, ಕ್ರಾಸ್ ಚೆಕ್ ಮಾಡೋಕ್ಕೆ ಇಮೇಜ್ ನೋಡ್ತೀರಾ, ಯಾವುದೋ ಒಂದು ಸೇಟು ಅಂಗಡಿ ಹೋಗ್ತೀರಾ, ಸೇಟು ಇದು ಡೈಮಂಡ ಅಂತೀರಾ, ಹೌದು ಡೈಮಂಡು ಸರ್ ಇದು ಅಂತಾರೆ. ಸೊ ನಿಮಗೆ ಒಂದು ವಾಚ್ಗೆ ಒಂದು ಎರಡು ಡೈಮಂಡ್ ಇಡೋಕ್ಕೆ ನಿಮ್ದು ಏನೂ ಜಾಸ್ತಿ ಖರ್ಚು ಹೋಗೋಲ್ಲ.
ಹ್ಞೂ ಹ್ಞೂ
ಎಷ್ಟೋ ವಾಲೆಗಳು ಇರ್ತವೆ ಡೈಮಂಡಲ್ಲಿ, ಎಲ್ಲೋ ಒಂದು ನಾಲ್ಕು ಹಿಂಗೆ ಸುತ್ತ ಡೈಲ್ ಗೀಲ್ಗೆ ಹಾಕಿ ಕೊಡ್ತಾನೆ. ಸೊ ಅವನೊಂದು 5 ಲಕ್ಷ ರೂಪಾಯಿ ಖರ್ಚು ಮಾಡಿರ್ಬೋದು ಆ ಪ್ಯಾಟ್ರನ್ ಮಾಡೋಕ್ಕೆ, 4ರಿಂದ 5 ಲಕ್ಷ.
ಹ್ಞೂ
ನೀವು ಒಂದು 40 ಲಕ್ಷ ಕೊಟ್ಟು ತೊಗೋತೀರಿ.
ಹ್ಞೂ
ಸರಿ, ನೀವು ಯಾರ ಹತ್ರ ಹೋಗಿ ಹೇಳ್ತೀರಿ, ನಾನು 90% ಇಂಥವಂಥ ತೊಗೊಂಡೆ. ಆಮೇಲೆ ಇನ್ನೊಂದಿಷ್ಟು ಕೇಸ್ ಬರ್ತವೆ, ಸರ್ ಹಿಂಗಿದೆ, ಯಾರ್ದೋ ಒಂದು ಮಾಲ್ ಸಿಕ್ಬಿಟ್ಟೈತೆ, ಕದ್ದಿರೋದೈತೆ, ತೊಗೋತೀರಿ. ನೀವು ಕದ್ದು ಮಾಲು, ಓ 4 ಕೋಟಿದು 40 ಲಕ್ಷ ಸಿಗುತ್ತೆ, 20 ಲಕ್ಷ ತೊಗೋತೀರಾ, ಹೇಳಂಗಿಲ್ಲ ಬಿಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗೊತ್ತಾಗುತ್ತೆ ಅದು ಡೂಪ್ಲಿಕೇಟ್ ಅಂತ.
ಹ್ಞೂ ಹ್ಞೂ ಹ್ಞೂ.
ವಾರಂಟಿ ಕಾರ್ಡ್ ನೀವು ಕ್ಲೈಮ್ ಮಾಡೋಕ್ಕಾಗಲ್ಲ, ಇಂಥವು ತುಂಬ ಕೇಸ್ ಆಗ್ತವೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.